ನಮ್ಮ ಕಂಬಳನು ಒಂದು ಕ್ರೀಡೆಯಾದ ಅನುಭವಿಸದ ಕ್ರೀಡೆಯಾದ ಗೊಬ್ಬನು ಪಂತನು ಆಯೋಜನೆ ಮಾಡಿದ. ಆಗ ಇನಿ ನಮ್ಮ ಈ ನಮ್ಮ ಜವನೇರು ಪರಿಮಾರು ಎತ್ತ ಕೂಟಡು ನಮ್ಮ ಕಂಬುಲ ಕ್ಷೇತ್ರದ ಬೆಸ್ಟ್ ಫಿನಿಶರ್ ಕಿಂಗ್ ತಾಟೆ ಕಾರ್ಯಕ್ರಮಕ್ಕೆ ಬೈದರು. ಆಡ ಅರೆಗೊಂಜಿ ಪೊರ್ಲ ರೈತದ ಸನ್ಮಾನ ಮಲ್ಪುನವು ನಮ್ಮ ಮಾತೆಲ್ಲ ಅಂಗಲ್ಪು. ಸೆಲೆಬ್ರಿಟಿ ನಕ್ಲೆಗೆ ಮಲಮಲ್ಲ ಸೆಲೆಬ್ರಿಟಿ ನಕ್ಲೆಗೆ ಅಭಿಮಾನಿ ನಕಲು ಉಲ್ಲೇರ ಇಜ್ಜ ಗೊತ್ತುಜ್ಜಿ. ಆಂಡ ನಮ್ಮ ಕಂಬಳ ಕ್ಷೇತ್ರದ ಕಿಂಗ್ ತಾಟೆಗೆ ಸಾಧಾರಣ 11,000 ಮಿತ್ತೆ ಅಭಿಮಾನಿಗಳು ಉಳ್ಳೇರೆಂದು ಬಂದ್ರೆ ಮಸ್ತ್ ಬಾರಿ ಖುಷಿ ಆಗುದು. ಅಂತಾರೆ ಜೋರಾಯಿನ ಒಂದು ಚಪ್ಪಾಳೆ, ಜೋರಾಯಿನ ಒಂದು ವಿಸಿಲು ನಮ್ಮ ಕಿಂಗ್ ತಾಟೆ. 2019 ಇರುವನೆ ಐಕಲಭಾವ ಕಂಬಳಾಡು ತಾಟೆ ಬೊಕ್ಕ ಮೋಟೆ ರಟ್ಟು ಎರುಕುಲು 143 ಮೀಟರ್ ಖಾಲಿ 13 ಸೆಕೆಂಡ್ ಫಿನಿಶ್ ಮಾಡ್ತಿನ ಫಿನಿಶರ್ ಕಿಂಗ್ ಅವು ನಮ್ಮ ಕಿಂಗ್ ತಾಟ. ನಂಗೆ ಮಾತಾಡಲ್ಲ ಗೊತ್ತುಂಟು, ಕ್ರಿಕೆಟ್ ಬೆಸ್ಟ್ ಫಿನಿಶರ್ ಏರಂದು ಕೇಳ ಅವ ಮಹೇಂದ್ರ ಸಿಂಗ್ ಧೋನಿ. ಅಂತಾನೆ ಕಂಬುಲ ಕ್ಷೇತ್ರದ ಬೆಸ್ಟ್ ಫಿನಿಶರ್ ಅವು ನಮ್ಮ ಕಿಂಗ್ ತಾಟ. ಅವೇತೋ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಎನಿಕಾನಗ 22ನೇ ಸನ್ಮಾನವನ್ನು ಸ್ವೀಕಾರ ಮಾಡ್ತಿನ ಎರುವ ಒಂದು ಕೇಂದ್ರ ಅವು ಕಂಬುಲ ಕ್ಷೇತ್ರದ ಕಿಂಗ್ ಅವು ತಾಟ. ನಮ್ಮ ಮಾತೆಲ್ಲ ಇಡೀ ಕಿಂಗ್ ತಾಟಕ್ಕೆ ಸನ್ಮಾನ ಮಾಡ್ಕೊಂಡಿಲ್ಲ ಅಂತ ಬಂದ ಅವು ನಮ್ಮ ಪುಣ್ಯ, ಅವು ನಮ್ಮ ಪೆರ್ಮೆ ಅಂತಾದ್ರೆ ಮಾತೆಲ್ಲ ನನೋರ ತಿರೋರ ತಿರೋರ ನನೋರ ಜೋರಾಗಿ ಚಪ್ಪಾಳದ ಮೂಲಕ ಕಂಬುಲ ಕ್ಷೇತ್ರದ ಆಮಲ್ಲ ಸಾಧನೆಗೆ ಸಾಧನೆ ಮಾಡ್ತಿನ ಕಿಂಗ್ ತಾಟೆಗೆ ಸನ್ಮಾನ.
ದಯಮಾಡಿ ತಾಟದ ಕೈತಲಿ ಪುನಃ ನನಗೆ ಚೂರು ಚೂರು ದೂರ ಹೋಗ್ತಲೆ ಮತ್ತೆ ಕೈ ತರುವಂತದ್ದು ನಮ್ಮ ಇರುತ್ತ ಈ ಒಂದು ಮಾನಾಟಿಗೆ ನಮ್ಮ ತಾಟೆಗೆ ಎನಿತ ಪೊರ್ಲದ ಸಜ್ಜನೆ ನಮ್ಮ ಮಾತೆಲ್ಲ ಒಟ್ಟು ಸೇರಿದ ಇನಿತ ಸುತ್ತ ಮರಗಿನ ಒಂಜಿ ಒಂದು ಲೆತ್ತದ ಬರಿಯರಣ ಒಳ್ಳೆ ಅದೇ ಪುನಃ.
ಇಲ್ಲಿ ಕೆಲವು ಜನಕುಲು ಕಂಬಳಗು ಬರೋದು ಬಂಡ ಐಕ್ ಮುಖ್ಯವಾದ ಕಾರಣ ಏನಂದು ಕಂಡ ಅವು ಕಿಂಗ್ ತಾಟೆಗೆ. ಬಂಡ ಕಂಬಳ ಓನೇ ಆವಡು, ಏಟೇ ದೂರ ಆವಡು, ಒಬ್ಬನೇ ಆವಡು, ಅಣ್ಣ ಪಾನಿನ ಪಾದ ಪೂಜೆಯನ್ನ ಕಿಂಗ್ ತಾಟ ಇತ್ತಿನ ಐಕೆ ಒಂದಾತು ಜನ ಸೇರುವರು ಅಂತ ನಾವು ನಮಗೆ ಗೊತ್ತಿತ್ತಿನ ವಿಚಾರ. ಮತ್ತೆ ಬೆಸ್ಟ್ ಫಿನಿಶರ್ ಕಂಬಳ ಕ್ಷೇತ್ರದ ಕಿಂಗ್ ಆಯ್ನಂಚಿನ ತಾಟೆಗೆ ಪರಿಮಾಣ ಜವನರು ಕೊಡ್ಪುನಂಚಿನ ಎಲ್ಲಿಯ ಮಟ್ಟದ ಸನ್ಮಾನ ಕಾರ್ಯಕ್ರಮ.